ಆನ್ಲೈನ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ. ನಾನು ಆನ್ಲೈನ್ ಕ್ಲಾಸ್ ಕೂಡ ಆಗಲೇ 11th batch complete ಮಾಡಿದ್ದೀನಿ ನಾನು. ಯಾರಿಗಾದರೂ ಟೆರಕೋಟ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಡೀಟೇಲ್ಸ್ ಕೊಡ್ತೀನಿ. ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ. ಯೂರಿನ್ ಇನ್ಫೆಕ್ಷನ್ ಹೋಗಿಸುವಂಥ ಗುಣ ಇದೆ ಇದರೊಳಗಡೆ. ಹಾಗಾಗಿ ಸ್ಪೈನ್ ಇಂಜುರಿ ಆಗಿರೋರಿಗೆ ಅದರಲ್ಲೂ ತುಂಬ ಯೂರಿನ್ ಇನ್ಫೆಕ್ಷನ್ಸ್ ಆಗ್ತಾನೆ ಇರುತ್ತೆ. ಯಾಕಂದರೆ ಅವರೆಲ್ಲ ಕೆಥೆಟರ್ ಯೂಸ್ ಮಾಡ್ತಾರೆ ಮತ್ತು ಯೂರಿನ್ ಬ್ಯಾಗ್ಗಳನ್ನ ಯೂಸ್ ಮಾಡ್ತಾರೆ. ಹಂಗಾಗಿ ತುಂಬ ಸ್ಪೈನ್ ಇಂಜುರಿ ಆಗಿರೋರಿಗೆ ಯೂರಿನ್ ಇನ್ಫೆಕ್ಷನ್ಸು ಸಖತ್ತಾಗ್ತಾ ಇರುತ್ತೆ. ಖಾರ ರೆಡಿಯಾಗಿದೆ ಇವಾಗ. ಉಪ್ಸಾರು ಖಾರ ಘಮ ಘಮ ಅಂತ ಇದೆ. ಕಾಟು ಬರ್ತೈತೆ, ಜೊತೆಗೆ ಬಾಯಲ್ಲಿ ನೀರು ಬರ್ತೈತೆ. 3 ತಿಂಗಳಾಯಿತು ಟೆರಕೋಟ ಕೆಲಸ ಬಿಟ್ಟು. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಕೈಯಲ್ಲಿ ದುಡ್ಡಿಲ್ಲದೆ ಇರೋದು ಒಂದು, ಒಂದು ಕಡೆ ನೆಮ್ಮದಿ ಇಲ್ಲದೆ ಇರೋದು ಒಂದು. ಅದಕ್ಕೋಸ್ಕರ ನೆಮ್ಮದಿ ಪಡ್ಕೊಳ್ಳೋಕ್ಕೋಸ್ಕರ ಈ ಕೆಲಸ ಮಾಡ್ತಾಯಿದ್ದೀನಿ ಈಗ. ವೆಯ್ಟ್ಲೆಸ್ಸು, ತುಂಬ ವೆಯ್ಟ್ ಇಲ್ಲ, ಆ ಥರ ಲಾಂಗ್ ಇಯರಿಂಗ್ಸ್ ಮಾಡಿರೋವಂಥದ್ದು. ಇದನ್ನು ನಾನು ಓಲ್ಡ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದ್ಸಾರಿ ಹಾಕೊಂಡು ಕೂಡ ತೋರಿಸ್ತೀನಿ ನಾನು ಆಮೇಲಿಂದ. Hi, hello, good morning. ತುಂಬ ದಿನಗಳಾದಮೇಲೆ ಮತ್ತೊಂದು vlogಗೆ ಎಲ್ರಿಗೂ welcome back to my channel. So ಕಿವಿ ಗಾಯ ಆಗಿಬಿಟ್ಟಿದೆ, ಬ್ಯಾಕ್ ಸೈಡು ಒಂಥರ ಆಗಿಬಿಟ್ಟಿದೆ, ಏನಾಗಿದೆ ಅಂತ ಗೊತ್ತಿಲ್ಲ. ತುಂಬ ನೋವಾಗ್ತಾಯಿತ್ತು. ಹಂಗಾಗಿ ಒಂದು ಓಲೆ ಬಿಚ್ಬಿಟ್ಟು ಇವಾಗ ಇನ್ನೊಂದು ಓಲೆ ಇಟ್ಕೊಂಡಿದ್ದೀನಿ, ಇದನ್ನು ಬಿಚ್ಬಿಡ್ಬೇಕು. ಇದು ವಾಸಿ ಆಗೋವರೆಗೂ ಮತ್ತೆ ಓಲೆ ಹಾಕೊಂಡ್ರೆ ಕಷ್ಟ ನೋಡಿ, ಹೆಂಗೆ ಊತ ಬಂದಿದೆ ಅಂದರೆ ಅದು ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ಒಳಗಡೆ ಮಾತ್ರ ಕೀವೆಲ್ಲ ಆಗಿತ್ತು. ಸೊ ಹಂಗಾಗಿ ಗಾಯ ಆಯಿತು. ಯಾವ ಥರ ಗಾಯ ಆಯಿತು ಅಂತ ನನಗೂ ಗೊತ್ತಿಲ್ಲ. ತುಂಬ ವರ್ಷಗಳಾದಮೇಲೆ ಗಾಯ ಆಗಿದೆ. ಆಕ್ಸಿಡೆಂಟ್ ಆದಾಗ 4 ವರ್ಷ ಬೆಡ್ ರಿಡನ್ ಆಗಿದ್ನಲ್ಲ, ಒಂದು ಓಲೆನೂ ಹಾಕಿಲ್ಲ ನಾನು. ಮೂಗ್ಬಟ್ಟು ಒಂದೇ ಮೂಗಲ್ಲಿದ್ದಿದ್ದು, ಸೈಡ್ ಓಲೆನೂ ಕಳೆದೋಗ್ಬಿಟ್ಟಿತ್ತು. ಹಂಗಾಗಿ ಅದನ್ನು ಹಾಕಿರ್ತಿರ್ಲಿಲ್ಲ, ಈ ಓಲೆನೂ ಹಾಕಿರಲಿಲ್ಲ. ಕಿವಿನೇ ಒಂದೊಂದು ಸಾರಿ ಓಲು ಮುಚ್ಕೊಬಿಡ್ತಾಯಿತ್ತು. ಆಮೇಲೆ ಒಂದು ಸಾರಿ ಓಲ್ ಹಾಕಿ ಓಲ್ ಮಾಡಿ ಮತ್ತೆ ಹಾಕಿದ್ದು. ಆವಾಗ ಒಂದಷ್ಟು ದಿನ ಗಾಯ ಆಗಿಬಿಟ್ಟಿತ್ತು. ಒಂದಷ್ಟು ದಿನ ಆಗ್ತಾ ಇರಲಿಲ್ವಲ್ಲ ಓಲೆ, ಹಂಗಾಗಿ ಆ ಥರ ಗಾಯಗಳಾಗ್ಬಿಡುತ್ತೆ. ಮತ್ತು ತುಂಬ ಓಲೆ ಉದ್ದ ಇರೋ ಹಾಕ್ಕೊಂಡ್ರೆ ಸ್ವಲ್ಪ ಅಗಲನೂ ಆಗಿಬಿಡುತ್ತೆ. ಅದು ಲೂಸ್ ಆದಮೇಲೂ ಮತ್ತೆ ಒಂದಷ್ಟು ದಿನ ಓಲೆ ಹಾಕೋದು ಬಿಟ್ಬಿಟ್ರೆ ಟೈಟ್ ಆಗುತ್ತೆ ಮತ್ತೆ ಆದಷ್ಟು ಕದೇನೆ. ಏನು ಕಿವಿ ಹರಿಯೋ ಥರ ಏನು ಓಲೆ ಹಾಕಲ್ವಲ್ಲ, ಸೊ ಹಂಗಾಗಿ. ಆಮೇಲೆ ಆರ್ಟಿಫಿಷಿಯಲ್ ಓಲೆ ಹಾಕ್ದಾಗ ಏನಾಗುತ್ತೆ ಅಂದರೆ ಕಿವಿಗೆ ಒತ್ತುತ್ತಾನೇ ಇರುತ್ತೆ. ಅದರಲ್ಲೂ ನಾನು ಇದನ್ನು ಹೆಲ್ಮೆಟ್ ಹಾಕ್ತೀನಿ. ಆ ಹೆಲ್ಮೆಟ್ ಹಾಕೋದ್ರಿಂದನೇ ಪ್ರಾಬ್ಲಮ್ಮು. ಹೆಲ್ಮೆಟ್ ಹಾಕೋದ್ರಿಂದನೇ ಪ್ರಾಬ್ಲಮ್ಮು. ಆರ್ಟಿಫಿಷಿಯಲ್ ಓಲೆ ಹಾಕ್ದಾಗೆಲ್ಲ ಕಿವಿಗೆಲ್ಲ ಒತ್ತಿ ಒತ್ತಿ ಗಾಯಗಳು ಮಾಡೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ಗಾಯ ಆಗಿರ್ಬೋದೇನೋ ಗೊತ್ತಿಲ್ಲ ನನಗೂ. ತುಂಬ ದಿನಗಳಾದಮೇಲೆ ಪೇಂಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಹೊರಗಡೆನೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ನೆಮ್ಮದಿ ಇಲ್ಲ, ಏನೂ ಇಲ್ಲ, ಬೇಜಾರಾಗ್ತಿದೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ.
ದೇವಿ ಮೋಲ್ಡು ಫಸ್ಟ್ ಟೈಮ್ ಟ್ರೈ ಮಾಡಿ ಫೈರಿಂಗ್ ಮಾಡಿ ಇಟ್ಟಿದ್ದು ಅಷ್ಟೇ. ಮತ್ತು ಯಾವತ್ತೂ ಒಂದಿನನೂ ಪೇಂಟಿಂಗ್ ಮಾಡಲಿಲ್ಲ ಬಿಡಿ. ದೇವಿ ಮೋಲ್ಡು ಫಸ್ಟ್ ಟೈಮೇ ಪೇಂಟ್ ಮಾಡಿರೋದು ಇದು. ಬರೀ ಗೋಲ್ಡ್ ಮಾಡಿದ್ದೀನಿ, ಇನ್ನೂ ಕಂಪ್ಲೀಟ್ ಅಂತ ತಂದಿಲ್ಲ. ಇನ್ನೂ ಒಂದಷ್ಟು ಲೇಯರ್ಗಳು ಪೇಂಟ್ ಮಾಡೋದಿದೆ, ಕಂಪ್ಲೀಟ್ ಆಗಿಲ್ಲ. ಮತ್ತು ಇದೊಂದು ಸರ ಇದೆ, ಇದು ಕಂಪ್ಲೀಟಾಗಿ ಈ ಥರ ಒಂದು ಅಟ್ಯಾಚ್ ಮಾಡಿರೋಂಥ ಸರ ನೋಡೋಣ ಅಂತ ಪೇಂಟ್ ಮಾಡಿಟ್ಟಿದ್ದೀನಿ. ಒಣಗಬೇಕು, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಮಾಡಬೇಕು, ಎಲ್ಲನೂ ಕಂಪ್ಲೀಟ್ ಮಾಡ್ತೀನಿ. ಟೆರಕೋಟ ಸ್ಟಾರ್ಟ್ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇನ್ಮೇಲೆ ಟೆರಕೋಟ ಸ್ವಲ್ಪ ಒಂಚೂರು ಗಮನ ಹರಿಸೋಣ. ಹೊರಗಡೆ ಏನೋ ಡ್ಯೂಟಿ ಮಾಡೋಕ್ಕಾಗ್ತಿಲ್ಲ, ಒಂಚೂರು ನೆಮ್ಮದಿ ಪಡ್ಕೊಳ್ಳೋದಕ್ಕೆ ಕೆಲಸ ಮಾಡಬೇಕು ಅನ್ನೋಂಗಾಗಿದೆ ಇವಾಗ. 3 ತಿಂಗಳಾಯಿತು ಟೆರಕೋಟ ಕೆಲಸ ಬಿಟ್ಟು. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಕೈಯಲ್ಲಿ ದುಡ್ಡಿಲ್ಲದೆ ಇರೋದು ಒಂದು, ಒಂದು ಕಡೆ ನೆಮ್ಮದಿ ಇಲ್ಲದೆ ಇರೋದು ಒಂದು. ಅದಕ್ಕೋಸ್ಕರ ನೆಮ್ಮದಿ ಪಡ್ಕೊಳ್ಳೋಕ್ಕೋಸ್ಕರ ಈ ಕೆಲಸ ಮಾಡ್ತಾಯಿದ್ದೀನಿ ಈಗ. ಇದೆಲ್ಲ ನಾನು ಮಾಡಿರುವಂಥ ಜ್ಯುವೆಲರಿನೇ. ಇದೆಲ್ಲ ಹ್ಯಾಂಡ್ಮೇಡ್ ಜ್ಯುವೆಲರಿ, ಕೈಯಲ್ಲೇ ಡಿಸೈನ್ ಮಾಡುವಂಥದ್ದು. ಇದು ಅಷ್ಟೇ ಕೈಯಲ್ಲೇ ಡಿಸೈನ್ ಮಾಡಿರುವಂಥದ್ದು. ಮತ್ತು ಇದು ಮೋಲ್ಡ್ ಯೂಸ್ ಮಾಡಿ ಮಾಡಿರುವಂಥದ್ದು. ಇದೆಲ್ಲ ಕತ್ತಿಗೆ ಹತ್ನ ಕೂತ್ಕೊಳ್ಳೋವಂಥದ್ದು, ಒಂದು ಚೋಕರ್ ಸೆಟ್ ಅಂತ ಹೇಳ್ತೀವಲ್ಲ ಆ ಥರ. ಇದು ಅಷ್ಟೇ. ಇದೆಲ್ಲ ಲಕ್ಷ್ಮಿ ಪೆಂಡೆಂಟ್ಗಳೆಲ್ಲ ಮಾಡ್ತಾಯಿದ್ದೀನಿ. ಆನ್ಲೈನ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ. ನಾನು ಆನ್ಲೈನ್ ಕ್ಲಾಸ್ ಕೂಡ ಆಗಲೇ 11th batch complete ಮಾಡಿದ್ದೀನಿ ನಾನು. ಯಾರಿಗಾದರೂ ಟೆರಕೋಟ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಡೀಟೇಲ್ಸ್ ಕೊಡ್ತೀನಿ. ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ. ಸೊ ನೀವು ಕೂಡ terracotta jewellery ಕಲಿಬೋದು, ಮಣ್ಣಿಂದ ಜ್ಯುವೆಲರಿ ಹೆಂಗೆಲ್ಲ ಮಾಡ್ಬೋದು ಅನ್ನೋದು ಗೊತ್ತಿದೆಯಲ್ಲ. ಸೊ ನಾನು ಡಿಸೈನ್ ಮಾಡೋದು ಅಂದರೆ ನಾನು ಜಾಸ್ತಿ ಹ್ಯಾಂಡ್ಮೇಡ್ ಡಿಸೈನ್ಸ್ ಎಲ್ಲ ತುಂಬ ಮಾಡ್ತೀನಿ, ನಂಗೆ ಅದೇ ತುಂಬ ಇಷ್ಟ. ಸೊ ಅದು ಯುನೀಕ್ ಡಿಸೈನ್ಗಳನ್ನ ನಮ್ಮ ಕೈಯಿಂದ ನಾವೇ ಮಾಡ್ಬೋದು. ಆನ್ಲೈನ್ ಕ್ಲಾಸ್ ಅವೈಲೇಬಲ್ ಇದೆ. ಸೊ ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಇದೊಂದು ಸೆಟ್ಟು ಫುಲ್ಲು ಸಾಂಗ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ, ಹಂಗಾಗಿ ಅರ್ಧ ತೆಗ್ದಿದ್ದೀನಿ ನಾನು. ಆ್ಯಕ್ಚುಲಿ ರೀಲ್ಸಲ್ಲಿ ಇದನ್ನು ಹಾಕಿದ್ದೀನಿ. ಈ ಸೆಟ್ ತುಂಬ ಚೆನ್ನಾಗಿದೆ, ಲಾಂಗ್ ಸೆಟ್ ಬರುತ್ತೆ ಮತ್ತು ಫುಲ್ ಹ್ಯಾಂಡ್ಮೇಡ್ ಇದು. ಒಂದಷ್ಟು ಹಂಗೆ ಇಟ್ಬಿಟ್ಟಿದ್ದೆ ಸೆಟ್ಸ್ಗಳೆಲ್ಲ, ಅವನ್ನೆಲ್ಲ ತೆಗೆದು ಪ್ಯಾಕೆಟು ಮಾಡಿಬಿಟ್ಟು ಆಮೇಲೆ ಒಂದಷ್ಟು ವಾರ್ನಿಷ್ ಹಾಕಬೇಕಾಗಿತ್ತು ಇವಕ್ಕೆಲ್ಲಕ್ಕೂ. ತುಂಬ ದಿನಗಳ ಹಿಂದೆಯೇ ರೆಡಿ ಮಾಡಿರೋವಂಥದ್ದು, ಬಟ್ ವಾರ್ನಿಷ್ ಹಾಕಿ ಪ್ಯಾಕಿಂಗ್ ಮಾಡಿರಲಿಲ್ಲ ಇದಕ್ಕೆ. ಇದಕ್ಕೆಲ್ಲ ಸೆಟ್ಸ್ಗಳೆಲ್ಲ ಇದ್ದಾವೆ. ಮತ್ತು ಒಂದು ಹೊಸದಾಗಿ ಲಾಂಗ್ ಇಯರಿಂಗ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ವೆಯ್ಟ್ಲೆಸ್ಸು, ತುಂಬ ವೆಯ್ಟ್ ಇಲ್ಲ, ಆ ಥರ ಲಾಂಗ್ ಇಯರಿಂಗ್ಸ್ ಮಾಡಿರೋವಂಥದ್ದು. ಇದನ್ನು ನಾನು ಓಲ್ಡ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದ್ಸಾರಿ ಹಾಕೊಂಡು ಕೂಡ ತೋರಿಸ್ತೀನಿ ನಾನು ಆಮೇಲಿಂದ.
ಇಲ್ಲೂ ಒಂದಷ್ಟು ಸೆಟ್ ಇದ್ದಾವೆ. ಇದನ್ನು ಹಾಕೊಂಡು ಒಂದು ರೀಲ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವೆಲ್ಲ ಚಿಕ್ಕ ಚಿಕ್ಕ ಸೆಟ್ಸೇನೆ. ಇದೊಂದು ತುಂಬ ಚೆನ್ನಾಗಿರುವಂಥ ಸೆಟ್ಟು. ಮತ್ತು ಈ ಸೆಟ್ಟು ತುಂಬ ಸೇಲ್ ಕೂಡ ಆಯಿತು ನನಗೆ. ಚೆನ್ನಾಗಿರೋದು ಈ ಸೆಟ್ಟು. ಅದರಲ್ಲೂ ಇದು ನಟರಾಜ ಇದೆಯಲ್ಲ, ಇದನ್ನು ತುಂಬ ಜನ ಕೇಳ್ತಾರೆ ಪೆಂಡೆಂಟಲ್ಲಿ. ಆಮೇಲೆ ರುದ್ರಾಕ್ಷಿ ಬೀಡು, ಅದಕ್ಕಂತೂ ಇದು ಮ್ಯಾಚಿಂಗು ಇಯರಿಂಗ್ಸು ಸಖತ್ತಾಗಿರುತ್ತೆ. ಈ ಇಯರಿಂಗ್ಗೆ ಇದಾಗ್ಬಿಟ್ಟಿದ್ದೀನಿ ನಾನೇನು, ಅಷ್ಟು ಚೆನ್ನಾಗಿದೆ ಈ ಇಯರಿಂಗು.
ಅಪರೂಪ.
ಇದೊಂದು ಲಾಂಗ್ ಸೆಟ್ಟು, ಬಟ್ ಇದಕ್ಕೆ ಜುಮ್ಕಾ ಬರಲ್ಲ, ಸ್ಟಡ್ ಮಾತ್ರ ಬರುತ್ತೆ. ಲಕ್ಷ್ಮಿ ಪೆಂಡೆಂಟು. ಲಕ್ಷ್ಮಿ ಪೆಂಡೆಂಟ್ ಕೆಳಗಡೆ ಒಂದು ಇದು ಬರುತ್ತೆ, ಜುಮ್ಕಾ ಸಖತ್ತಾಗಿ ಕಾಣಿಸುತ್ತೆ ಇದು. ಲಕ್ಷ್ಮೀದೇ ಒಂದು ಸ್ಟಡ್ ಬರೋ ಅಂಥದ್ದು ಇದಕ್ಕೆ. ನಿನ್ನೆ ತರಕಾರಿ ತರೋ ತಾವು ಮೊಳಕೆ ಹುಳ್ಳಿಕಾಳು ತಗೊಂಡು ಬಂದಿದ್ದೆ. ಆ್ಯಕ್ಚುಲಿ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಗ್ಲಾಸು 10 ರೂಪಾಯಿ ಅಂತೆ. ಆ ಆಂಟಿ ನನಗೆ ಒಂದು ಗ್ಲಾಸ್ ಎಕ್ಸ್ಟ್ರಾನೇ ಹಾಕಿ ಕೊಟ್ಟರು. ನಾನು 20 ರುಪೀಸ್ ತಗೊಂಡೆ. ಚಪಾತಿ ಹಿಟ್ಟು ಹಂಗೆ ಮಿಗಿಸಿದ್ದೆ, ಅದರಲ್ಲಿ ಇನ್ನೊಂದೆರಡು ಚಪಾತಿ ಮಾಡಿದೆ.
ಇವತ್ತು ಮೂಲಂಗಿ ತಿಂತಾ ಇದ್ದೀನಿ. ಆ್ಯಕ್ಚುಲಿ ಮೂಲಂಗಿ ತಿನ್ನೋದ್ರಿಂದ ತುಂಬ ಉಪಯೋಗಗಳಿದ್ದಾವೆ. ಹಸಿ ತರಕಾರಿಗಳಲ್ಲಿ ಹಸಿ ಮೂಲಂಗಿ ತಿನ್ನೋದ್ರಿಂದ ನಿಜ ತುಂಬ ಆರೋಗ್ಯಕ್ಕೆ ಒಂದು ಉಪಯೋಗಕರ ಗುಣಗಳು ಹೊಂದಿರುವಂಥ ಒಂದು ತರಕಾರಿ ಇದು. ಬಟ್ ಕೆಲವರು ಇಷ್ಟಪಡಲ್ಲ ಇದನ್ನು. ತರಕಾರಿಯಲ್ಲಿ ಮೂಲಂಗಿ ಅಂದರೆ ಒಂಥರ ಸ್ಮೆಲ್ಲು ಅಂತ ಅಂತ ತಿನ್ನೋದೇ ಇಲ್ಲ ಅವರು. ಸೊ ಇದರಲ್ಲಿ ಯೂರಿನ್ ಇನ್ಫೆಕ್ಷನ್ ಹೋಗಿಸುವಂಥ ಗುಣ ಇದೆ ಇದರೊಳಗಡೆ. ಹಾಗಾಗಿ ಸ್ಪೈನ್ ಇಂಜುರಿ ಆಗಿರೋರಿಗೆ ಅದರಲ್ಲೂ ತುಂಬ ಯೂರಿನ್ ಇನ್ಫೆಕ್ಷನ್ಸ್ ಆಗ್ತಾನೆ ಇರುತ್ತೆ. ಯಾಕಂದರೆ ಅವರೆಲ್ಲ ಕೆಥೆಟರ್ ಯೂಸ್ ಮಾಡ್ತಾರೆ ಮತ್ತು ಯೂರಿನ್ ಬ್ಯಾಗ್ಗಳನ್ನ ಯೂಸ್ ಮಾಡ್ತಾರೆ. ಹಂಗಾಗಿ ತುಂಬ ಸ್ಪೈನ್ ಇಂಜುರಿ ಆಗಿರೋರಿಗೆ ಯೂರಿನ್ ಇನ್ಫೆಕ್ಷನ್ಸು ಸಖತ್ತಾಗ್ತಾ ಇರುತ್ತೆ. ಬಟ್ ನನಗೆ ಯೂರಿನ್ ಇನ್ಫೆಕ್ಷನ್ ಏನಾಗಲ್ಲ, ಬಟ್ ಆದ್ರೂ ಅವಾಗ ಅವಾಗ ಹಸಿ ಮೂಲಂಗಿ ತಿಂತೀನಿ. ತುಂಬ ಉಪಯೋಗ ಆಗುವಂಥ ಒಂದು ಗುಣ ಇದರೊಳಗಡೆ ಇದೆ. ಬಟ್ ಕೆಲವೊಬ್ರಿಗೆ ಗೊತ್ತಿಲ್ಲ ಅಷ್ಟೇ ಮೂಲಂಗಿ ಬಗ್ಗೆ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ನಾರ್ಮಲ್ ಆಗಿರೋರು ಕೂಡ ಯೂರಿನ್ ಇನ್ಫೆಕ್ಷನ್ ಬಂದರೆ ಡಾಕ್ಟ್ರೇ ಹೇಳ್ತಾರೆ ಮೂಲಂಗಿ ತಿನ್ನಿ, ಹಸಿ ಮೂಲಂಗಿ ಅಂತ. ಹಂಗಾಗಿ ಒಂದು ಮಾಹಿತಿ ಹೇಳಬೇಕಿತ್ತು ಇದ್ರ ಬಗ್ಗೆ ತಿನ್ನಬೇಕಾದ್ರೆ, ಅದಕ್ಕೆ ಇಷ್ಟ ಆಗಿ ಈ ಮೂಲಂಗಿ ಬಗ್ಗೆ ಹೇಳಿದ್ದೀನಿ. ಸೊ ಇಷ್ಟ ಆಗಿ ಏನಾದರೂ ತಿನ್ನಬೇಕು ಅನ್ಸೋದು ತಿನ್ನಿ. ಯಾಕಂದರೆ ನಾರ್ಮಲ್ ಆಗಿರೋರ್ಗು ನಿಜವಾಗ್ಲೂ ತುಂಬ ಜನಕ್ಕೆ ಯೂರಿನ್ ಇನ್ಫೆಕ್ಷನ್ ಆಗ್ತಾನೆ ಇರುತ್ತೆ. ಸೊ ಅವಾಗ ಸ್ವಲ್ಪ ಈ ಥರ ಹಸಿ ಮೂಲಂಗಿನ ತಿನ್ನಿ. ಅದೇನಾದರೂ ಖಾರ ಅನಿಸಿದ್ರೆ ತೆಂಗಿನಕಾಯಿ ಜೊತೆ ನೆಂಚ್ಕೊಂಡು ತಿನ್ನಿ, ಆವಾಗ ಖಾರ ಗೊತ್ತಾಗಲ್ಲ. ಇವಾಗ ಕುಕ್ಕರ್ ಕೂಗೋದಕ್ಕೆ ಇಟ್ಟಿದ್ದೀನಿ. ಹುಳ್ಳಿಕಾಳು ಬೇಯಿಸೋಕೆ ಇಟ್ಟಿರೋದು.
ಹುರುಳಿಕಾಳು ಬೇಯಿಸಿರೋದನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಳು ಬೇಯಿಸಿರೋ ನೀರು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಇವಾಗ ರುಬ್ಬಿದ್ರೆ ಉಪ್ಸಾರು ಖಾರ ರೆಡಿ. ಆ ಖಾರನ ಏನು ನಾವು ಸೊಪ್ಪು ನೀರಿಗೆ ಕಲಸಲ್ಲ, ಹಂಗೆ ಸ್ವಲ್ಪ ಸ್ವಲ್ಪ ಖಾರ ಹಾಕೊಂಡು ಬೇಕು ಅಂತ ಕಲ್ಸ್ಕೊಂಡು ತಿನ್ನೋದಷ್ಟೇ. ಉಪ್ಸಾರು ಎಷ್ಟು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ಹೇಳಬೇಕು ಅಂದರೆ ನಾವು ರಾಮನಗರ ರೂಟು, ಮಂಡ್ಯಕ್ಕೆ ಬರ್ತೀವಿ ಅಂದ್ಕೊಳ್ಳಿ. ಮಂಡ್ಯದವ್ರು ಹಿಂಗೆ ಅಲ್ವಾ, ಉಪ್ಸಾರು ಖಾರ ಎತ್ತಿಡೋ ಖಾರನೂ ಮಾಡ್ತಾರೆ. ಮತ್ತು ಸಾಂಬಾರು ಕೂಡ ಕಲಸೋದು ಇದ್ದಾರೆ. ಹುಣ್ಸೆಹಣ್ಣು ಹಾಕಿದ್ದೀನಿ ತಳದಲ್ಲಿ, ಹುಣ್ಸೆಹಣ್ಣು ಒಂದು ಮರ್ತ್ಬಿಟ್ಟಿದ್ದೆ. ಆ್ಯಕ್ಚುಲಿ ಹುಣ್ಸೆಹಣ್ಣು ಸ್ವಲ್ಪ ಹುಳಿಗೆ ಬೇಕಾಗುತ್ತೆ, ಹಾಗಾಗಿ ಹುಣ್ಸೆಹಣ್ಣು ಕೂಡ ಹಾಕಿದ್ದೀನಿ. ಸೊ ಇವಾಗ ರುಬ್ಕೊಂಡು ಬರಬೇಕಷ್ಟೆ. ಮೊಳಕೆ ಹುರುಳಿಕಾಳು ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಹಾಗಾಗಿ ಚೆನ್ನಾಗಿ ಬೆಂದ್ಬಿಟ್ಟಿದೆ, ಚೆನ್ನಾಗೇ ಬೆಂದಿದೆ. ಒಂದು ನಾಲ್ಕೈದು ಕೂಗು ಕೂಗಿಸ್ಬಿಟ್ಟೆ. ಪೇಂಟ್ ಎಷ್ಟು ತೊಳೆದ್ರೂ ಹೋಗಿಲ್ವಲ್ಲ, ಪೇಂಟ್ ಮಾಡ್ತಾಯಿದ್ನಲ್ಲ, ಹಂಗಾಗಿ ಕೈಯೆಲ್ಲ ಉಳ್ಕೊಂಡಿದೆ. ಇಲ್ಲೆಲ್ಲ ಹೋಗಿದೆ, ಇಲ್ಲೇ ಹೋಗಿಲ್ಲ. ಬೆರಳಲ್ಲಿ ಎಷ್ಟು ಉಜ್ಜಿದ್ರು ಹೋಗ್ತಾಯಿಲ್ಲ. ಇನ್ನೊಂದ್ಸರಿ ಉಜ್ಜಿ ನೀಟಾಗಿ ತೊಳಿಬೇಕು ಊಟ ಮಾಡೋಷ್ಟರಲ್ಲಿ. ಖಾರ ರೆಡಿಯಾಗಿದೆ ಇವಾಗ. ಉಪ್ಸಾರು ಖಾರ ಘಮ ಘಮ ಅಂತ ಇದೆ. ಕಾಟು ಬರ್ತೈತೆ, ಜೊತೆಗೆ ಬಾಯಲ್ಲಿ ನೀರು ಬರ್ತೈತೆ. ಆಹಾ, ತುಪ್ಪ ಹಾಕೊಂಡು ಉಪ್ಸಾರು ಜೊತೆಗೆ ತಿಂತಾಯಿದ್ರೆ ರೈಸಿಗೆ ಸಖತ್ತಾಗಿರುತ್ತೆ, ಮತ್ತು ಮುದ್ದೆ ಕೂಡ ಸೂಪರಾಗಿರುತ್ತೆ ಉಪ್ಸಾರಿಗೆ. ನಾನು ಖಾರ ಏನು ಕಲಸಲ್ಲ ಸಾಂಬಾರಿಗೆ, ಬಟ್ ಏನಾದರೂ ಖಾರ ಉಳಿಯಲ್ಲ, ಅಳಸೋಗುತ್ತೆ ಅಂದರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ, ಒಂಚೂರು ನೀರೊಳಗಡೆ ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು. ಯಾಕಂದರೆ ಸಾಂಬಾರು ಉಳಿಸ್ಕೋಬೇಕಲ್ಲ. ಉಪ್ಸಾರಂತೂ 2-3 ದಿನ ತಿನ್ಬೋದು, ಬೇಜಾರಾಗಲ್ಲ. ಮಸಾಲೆ ಸಾಂಬಾರು ಥರ ಇದು ಬೇಜಾರು ಮಾಡಿಸಲ್ಲ ನಮಗೆ. ಅದಕ್ಕೆ ಉಪ್ಸಾರು ಸಖತ್ ಇಷ್ಟ ನನಗೆ ಮುದ್ದೆಗೆ.
ನೋಡು, ಇಲ್ಲೊಂದು ಐತಲ್ಲ, ಆ ಬಾಕ್ಸು ನೋಡಬೇಕಾಗಿತ್ತು ಒಂದ್ಸರಿ.
ಹಾಂ, ನೋಡ್ತೀನಿ.
ಕಟ್ ಮಾಡಿ ನೋಡು. ಸ್ವಲ್ಪ ಇಯರಿಂಗ್ಸ್ ಎಲ್ಲ ಮಾಡ್ಕೊಂಡ್ರೆ ಚೂರು ಸೇಲ್ ಮಾಡ್ಬೋದು ಸ್ಟಾಲಲ್ಲಿ. ಇಯರಿಂಗ್ಸ್ ಎಲ್ಲ ಪೇಂಟಿಂಗ್ ಮಾಡ್ಕೊಂಡ್ರೆ ಸೆಂಟ್ರ್ ಕುಯ್ಯಿ.
ಸೆಂಟರ್ಗೆ ಕೂತಿರೋದು.
ಮುಂದೆಯಿಂದ ಹಿಂದಕ್ಕೆ ಕುಯ್ಯೋದು, ಹಿಂದೆಯಿಂದ ಮುಂದಕ್ಕೆ ಕುಯ್ಯೋಕೆ ಅದು ಶಾರ್ಪ್ ಇರ್ತದಾ? ಅಷ್ಟೇ ಬಿಡು, ಮೇಲೆ ಮಾಡು ಸಾಕು, ಒಳಗಡೆಗೇನು ಬೇಡ. ಇಲ್ಲಿ ಎಡ್ಜಲ್ಲಿ ಕುಯ್ದಿಲ್ಲ ನೀನು, ಇಲ್ಲಿ ಈ ಕಡೆ ಎಡ್ಜ್ ಹಾಕಿದ್ದೀನಿ. ಹಂಗೂ ಅಲ್ಲ, ಹಿಂಗೆ ಹಿಂಗೆ ಈ ಕಡೆ.
ಇಲ್ಲಿ ಆಂಟಿ ಓದ್ತೀನಿ.
ಹುಷಾರು ಹುಷಾರು, ನಿನ್ನ ಕೈ ಹುಷಾರು. ಈ ಕಡೆ ಹಂಗೂ ಅಲ್ಲ, ಇಲ್ಲಿ ನೋಡು, ಇಲ್ಲಿ ನೋಡು. ಹಾಂ, ಅಲ್ಲೂ ಅಲ್ಲ. ಅರ್ಥ ಆಯ್ತಾ ಎಲ್ಲಿ ಪ್ಯಾಚ್ ಮಾಡಿದ್ದೀನಿ ಅಂತ? ಹಂಗೂ ಅಲ್ಲ, ಸೆಂಟ್ರಲ್ಲಿ. ಹುಷಾರು, ನಿನ್ನ ಕೈ ಸೆಂಟ್ರಲ್ಲಿ. ಹಾಂ, ಅಲ್ಲಿ ಈಗ ಗೊತ್ತಾಯ್ತು ನೋಡು. ನೀನು ನೋಡಬೇಕು ಎಲ್ಲಿಂದ ಎಲ್ಲಿ ಪ್ಯಾಚ್ ಮಾಡವ್ರೆ ಅಂತ. ನಿಧಾನಕ್ಕೆ, ಸ್ಪೀಡಾಗಿ ಮಾಡಬಾರ್ದು, ನಿಧಾನ ಮಾಡಬೇಕು.
ಏನಿದು? ಹಾಂ, ಇಯರಿಂಗ್ಸ್ ಎಲ್ಲ ಇದ್ರೊಳಗಡೆ ಅವೆ. ಅದನ್ನ ನೋಡು, ಅದೇನಾಯ್ತು ಅಂತ.
ಇದೊಂದು 4 ತಿಂಗಳಿಂದ ಒಂದಷ್ಟು ಕ್ಲೇ ವರ್ಕು ಅದು ಇದು ಮಾಡಿರೋ ಅಂಥವು ಝೊಮ್ಯಾಟೊ ಹೋಗಿ ಮುಂಚೆಯಿಂದ ಒಂದಷ್ಟು ಕ್ಲೇ ವರ್ಕ್ನ ಫೈಯರ್ ಮಾಡಿ ಇಟ್ಬಿಟ್ಟಿದ್ದೆ.
ಸೈಕಲ್
ಅವೆಲ್ಲ ಈಚೆ ಇಟ್ಟರೆ ಧೂಳು ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬಾಕ್ಸ್ ಪ್ಯಾಕಿಂಗ್ ಮಾಡಿಬಿಟ್ಟು ನೀಟಾಗಿ ಹಿಂದಕ್ಕೆ ಇವನ ಕೈಲೇ ಜೋಡಿಸಿದ್ದೆ.
ಕುಯ್ಬಾರ್ದು, ಅಡಿಗೆ ಕುಯ್ಬೇಕು.
ಇವನ ಪಕ್ಕದ ಮನೆಯವನು, ನಮ್ಮ ಪೂರ್ವಿ ಫ್ರೆಂಡು. ಆಮೇಲೆ ಕರೆದ್ಬಿಟ್ಟು ಇವನನ್ನು ಎಲ್ಪಿಗೆ ತಗೊಂಡು 2 ಬಾಕ್ಸಲ್ಲಿದ್ದವು ಸಣ್ಣ ಸಣ್ಣ ಇಯರಿಂಗ್ಸ್ ಎಲ್ಲ. ಹಂಗಾಗಿ ಸ್ಟಾಲ್ ಇದೆ ನನಗೆ ನೆಕ್ಸ್ಟ್ ಮಂತು 3ಕ್ಕೆ. ಹಂಗಾಗಿ ಇದನ್ನೆಲ್ಲ ತಗೊಂಡು ಸ್ವಲ್ಪ ಮಟ್ಟಿಗೆ ಪೇಂಟಿಂಗ್ ಎಲ್ಲ ಮಾಡ್ಕೊಂಡ್ರೆ ಚಿಕ್ಕ ಚಿಕ್ಕ ಇಯರಿಂಗ್ಸಲ್ಲೇ ಸ್ವಲ್ಪ ದುಡ್ಡಾದ್ರು ಬರುತ್ತೆ ಅಂತ ಹೇಳ್ಬಿಟ್ಟು ಫ್ರೀ ಸ್ಟಾಲ್ ಇರೋದಕ್ಕೆ ಅಷ್ಟೇ ಹೋಗ್ತೀನಿ.
ಬಾಕ್ಸ್ ಹಿಂದೆ ತೆಗಿ ಅದನ್ನ. ಹೊರಗುಡು ಏನೋ
ಹೋದ ಸಾರಿ ಸ್ಟಾಲ್ ಅಂತ ಹೋಗ್ಬಿಟ್ಟು 5,000 ರೂಪಾಯಿ ತುಂಬ ಲಾಸ್ ಆಯಿತು ನನಗೆ. ಪಾಪ ನಂಗೆ ಗೊತ್ತಿರೋರು ಒಬ್ಬರು ಅದಕ್ಕೆ ಅಮೌಂಟ್ ಪೇ ಮಾಡಿದರು.
ಮೇಲಿತ್ತು
ಸೊ ಅದೆಲ್ಲ ಸಾಲ ಉಳ್ಕೊಂಡಿದೆ ನನ್ನ ಮೇಲೇ.
ಇದ್ದಾವನವತ್ತು.
ತಲೆ ಕೆಟ್ಟೋಗುತ್ತಪ್ಪ. ಸ್ಟಾಲ್ಗೆ ಹೋಗೋದು ಓಕೆ, ಆದರೆ ಅಲ್ಲಿ ಸೇಲ್ ಆದರೆ ಪರವಾಗಿಲ್ಲ, ಸೇಲ್ ಆಗಿಲ್ಲ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಮತ್ತು ಲಾಸಾಗಿ ನನ್ನ ತಲೆ ಮೇಲೆ ಹಾಕೋಬೇಕಾಗುತ್ತೆ ಅವನ್ನೆಲ್ಲ.
ವೆಯ್ಟಿಂಗಾ?
ಅದಕ್ಕೋಸ್ಕರ ಫ್ರೀ ಕೊಟ್ಟರೆ ಮಾತ್ರ ಸ್ಟಾಲ್ಗಳಿಗೆ ಹೋಗೋದು ನಾನು, ಇಲ್ಲಾಂದರೆ ಹೋಗಲ್ಲ ಆತಾಗಿ.
ಏನೋ ಗೊತ್ತಿಲ್ಲ.
ಸುಮ್ಮನೆ ಯಾರು ಅದಕ್ಕೆಲ್ಲ ದುಡ್ಡು ಕಟ್ಟರೆ ಏನು ವರ್ಕೌಟು ಆಗೋಲ್ಲ, ಏನೂ ಇಲ್ಲ.
ಓ, ಇದು ರೆಡ್ ಬಾಕ್ಸು, ಇದೇನು ತೆಗೆಯೋದು ಬೇಡ ಬಿಡು. ಅದು ಪ್ಯಾಕಿಂಗ್ದು ಬಾಕ್ಸಸ್. ಇವಾಗೇನು ನಾನು ಕೊರಿಯರ್ ಮಾಡಲ್ವಲ್ಲ, ಹಂಗಾಗಿ ಉಳ್ಕೊಂಡವೆ. ಇನ್ನೂ ಯಾವ್ದಾದ್ರು ಬಾಕ್ಸಸ್ ಐತಾ ನೋಡು.
ಉಪ್ಸಾರು ಮುದ್ದೆ ಇವಾಗ ರೆಡಿಯಾಗಿದೆ. ಹೊಟ್ಟೆ ತುಂಬ ಊಟ ಮಾಡಿಬಿಡ್ಬೇಕು, ಅಷ್ಟು ಹೊಟ್ಟೆ ಹಸಿವಾಗ್ತಾಯಿದೆ. ಉಪ್ಸಾರು ನೋಡಿದ ತಕ್ಷಣ ಒಂಥರ ತಿನ್ನೋದಕ್ಕೆ ಕ್ರೇಜ್ ಬಂದ್ಬಿಡುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್. ಕೆಲಸ ಎಲ್ಲ ಅರ್ಧ ಬರ್ಧ ಕೂತಿದ್ದೆ. ಇದೆಲ್ಲ ಪೇಂಟಿಂಗ್ ಮಾಡೋದು, ಇದೆಲ್ಲ 4-5 ಸಾರಿ ಪೇಂಟಿಂಗ್ ಮಾಡಬೇಕು. ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಪ್ರತಿಯೊಂದಕ್ಕೂ ಪೇಂಟಿಂಗ್ ಮಾಡೋ ಹೊತ್ತಿಗೆ ತಲೆ ಕೆಡುತ್ತೆ. ಇನ್ನೊಂದು ಬೀಡಲ್ಲಿ ಪೇಂಟಿಂಗ್ ಮಾಡಿದ್ದೀನಿ ನೋಡಿ, ಅದು ಬೇಗ ಆಯಿತು, ಪರ್ಪಲ್ ಕಲರ್ದು. ಇವು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದೊಂದು ರೆಡ್ಡು ಮತ್ತು ಇದೊಂದು ಈ ಕಲರ್ ಪೇಂಟ್ ಕಂಪ್ಲೀಟ್ ಆಗಿಲ್ಲ, ನಾಳೆ ಮಾಡ್ತೀನಿ, ಟೈಮಾಗಿ ಹೋಗಿದೆ ಆಲ್ರೆಡಿ. ಬೆಡ್ ಅಂತೂ ಬೆಡ್ ಥರನೇ ಇಲ್ಲ ನೋಡಿ. ಟೆರಕೋಟ ಐಟಮ್ಸ್ ಇಟ್ಕೊಂಡ್ರೆ ನಾನು ಇಲ್ಲಿಂದ ಎಲ್ಲಿಗೂ ಕೈ ಎಟ್ಕಲ್ಲ ನನಗೆ, ಕೆಳಗಡೆ ಸ್ಟ್ಯಾಂಡ್ಗಳು ಬೇರೆ ಇಲ್ವಲ್ಲ, ಹಂಗಾಗಿ ಇಲ್ಲಿಂದ ಅಲ್ಲಿವರೆಗೂ ಜೋಡಿಸ್ಕೊಂಡೇ ಇರ್ತೀನಿ. ಮಲ್ಕೊಳ್ಳೋವಾಗೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು ಜೋಡಿಸ್ಬಿಟ್ಟು ಮಲ್ಕೋಬೇಕು. ಆಲ್ರೆಡಿ 11 ಗಂಟೆ ಟೈಮಾಗಿ ಹೋಗಿದೆ. ಇವಾಗೆಲ್ಲ ಎತ್ತಿಡ್ತಾಯಿದ್ದೀನಿ, ಎತ್ತಿಟ್ಬಿಟ್ಟು ಮಲ್ಕೋಬೇಕು, ನಿದ್ದೆ ಬರ್ತೈತೆ. ಯಾವ ವಸ್ತು ಎಲ್ಲಿಡ್ಬೇಕಂತಲೇ ಗೊತ್ತಾಯ್ತಿಲ್ಲ, ಹೋಗುತ್ತೆ ಹೆಂಗಾಗ್ಬಿಟ್ಟೈತೆ ಕತೆ.
ಆ್ಯಕ್ಚುಲಿ ಇದು ವೇಟ್ ಮಿಷಿನು. ಮೊದಲು ನಾನು ಹೂವು ಸೇಲ್ ಮಾಡ್ತಾಯಿದ್ದೆ, ಅದಕ್ಕೆ ಅಂತ ಹೇಳ್ಬಿಟ್ಟು ವೇಟ್ ಮಿಷಿನ್ ತರಿಸ್ಕೊಂಡಿದ್ದೆ ನಮ್ಮ ಅಣ್ಣನ ಕೈಲಿ. ಮೊದಲು ಅಪಾರ್ಟ್ಮೆಂಟಲ್ಲಿರೋವಾಗ ಹೂವನ್ನ ಮನೆ ಮನೆಗೆ ತೊಗೊಂಡೋಗಿ ಸೇಲ್ ಮಾಡ್ತಾಯಿದ್ದೆ, ಕಟ್ಟೋದು. ಮತ್ತು 50 ಗ್ರಾಮ್, 100 ಗ್ರಾಮ್, 1/4 kg ಈ ಥರ ಕೇಳೋರು ಅಪಾರ್ಟ್ಮೆಂಟ್ ಗ್ರೂಪಲ್ಲಿ. ಸೊ ಆ ಗ್ರೂಪಲ್ಲಿ ಹಾಕ್ದಾಗ ಮೆಸೇಜು, ಆ ಗ್ರೂಪಿಂದ ಒಂದಷ್ಟು ಜನಕ್ಕೆ ಪರಿಚಯ ಇದೆ. ಅದಾದಮೇಲೆ ನನ್ನ ಪರ್ಸ್ನಲ್ ವಾಟ್ಸಪ್ಗೆ ಹೂವು ಬೇಕು ಅಂತೇಳಿ ಮೆಸೇಜ್ ಹಾಕೋರು. ಸೊ ಆವಾಗ ನಾನು ವೀಲ್ ಚೇರಲ್ಲಿ ತೊಗೊಂಡೋಗಿ ಕೊಡ್ತಾಯಿದ್ದಿದ್ದು. ಆವಾಗ ತರಿಸ್ಕೊಂಡಿರೋ ಒಂದು ಮಿಷಿನು ಇವತ್ತು ನನಗೆ ಯೂಸ್ ಆಗ್ತಿದೆ. ಇವಾಗ ಯಾಕೆ ಈ ಮಿಷಿನ್ ಹೊರಗಡೆ ಎತ್ಕೊಂಡಿದೆ ಅಂತ ಹೇಳಿದ್ರೆ ವೆಯ್ಟ್ ಚೆಕ್ ಮಾಡೋದಕ್ಕೆ. ಅದರಲ್ಲೂ terracotta jewellery ಮಾಡುವಂಥ ಒಂದು ನಿಕ್ರೋಮ್ ವೈಯರ್ನ ವೆಯ್ಟ್ ಚೆಕ್ ಮಾಡಿದೆ. ಯಾಕಂದರೆ ನಿಕ್ರೋಮ್ ವೈಯರ್ ಕೂಡ ನಾನು ಸೇಲ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ವೆಯ್ಟ್ ಮಿಷಿನ್ ಬೇಕಾಗಿತ್ತು. ಇವಾಗೆಲ್ಲ ನೀಟಾಗಿ ಎತ್ತಿಬಿಟ್ಟು ಮಲ್ಕೊಂಬಿಡ್ಬೇಕು.